ಈ youtube ಲ್ಲಿ ಒಂದು ಹೊಸ ಒಂದು update ಬರ್ತಾ ಇದೆ. ಈ update ಹೆಂಗಿದೆ ಅಂತಂದರೆ, ಈಗ ನಿಮಗೆ youtube ಲ್ಲಿ ಚಾನಲ್ ಇರೋರಿಗೆ ಕಾಪಿರೈಟ್ ಸ್ಟ್ರೈಕ್ ಬರ್ತಿತ್ತು. ಆ ಸ್ಟ್ರೈಕ್ ಬಂದ್ಬಿಡ್ತು ಅಂತಂದರೆ ನಿಮ್ಮ ಒಂದು ವೀಡಿಯೋ ಡಿಲೀಟ್ ಆಗಿಬಿಡ್ತಿತ್ತು. ಯಾವ ವೀಡಿಯೋ ಕಾಪಿರೈಟ್ ಸ್ಟ್ರೈಕ್ ಬಂತು ಆ ವೀಡಿಯೋನ ಡಿಲೀಟ್ ಮಾಡಿಬಿಡ್ತಿದ್ರು. ಆ್ಯಂಡ್ ಅದ್ರ ಜೊತೆಗೆ ನಿಮ್ಮ ಒಂದು ಚಾನಲ್ಗೆ ಸ್ಟ್ರೈಕ್ ಇರೋದು, ಆಯಿತಾ. ಇವಾಗ ಒಂದು ಹೊಸ ಒಂದು update ಹೆಂಗೆ ಬರ್ತದೆ ಅಂತಂದರೆ, ಇವಾಗ ನಿಮಗೆ ಸ್ಟ್ರೈಕ್ ಬಂದರೂ ಏನೂ ಆಗಲ್ಲ ನಿಮ್ಮ ಚಾನಲ್ಗೆ, ಆಯಿತಾ. ಆಮೇಲೆ ಆ ವೀಡಿಯೋನೂ ವಾಪಸ್ ಬರುತ್ತೆ ನಿಮಗೆ. ಏನೇನೋ ಚೇಂಜ್ ಮಾಡ್ತಾ ಇದ್ದಾರೆ. ನಾನು ನಿಮಗೆ ಆ ಒಂದು update ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ದಯವಿಟ್ಟು ವೀಡಿಯೋನ ಫುಲ್ಲು ನೋಡಿ, ಕೊನೆ ತನಕ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ update ಏನು ಬರ್ತದೆ ಅಂತ. ಖಂಡಿತವಾಗ್ಲೂ ಈ ಒಂದು update ನಿಮ್ಗೆ ಇಷ್ಟ ಆಗುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಬಿಡಿ ನಮ್ಮ ಒಂದು ಚಾನಲ್ನ. ಓಕೆ, ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ ಗೈಸ್. ನೋಡಿ, update ಏನಿದೆ ಇದಕ್ಕೆ ಫೀಡ್ಬ್ಯಾಕ್ನ ತಗೊಳ್ತಾ ಇದ್ದಾರೆ youtube ಅವರು, ಆಯಿತಾ. ಅಂದರೆ ಟೆಸ್ಟ್ ಮಾಡ್ತಾ ಇದ್ದಾರೆ. ಟೆಸ್ಟ್ ಮಾಡಿ ಇದು ಒಂದು ಯೂಟ್ಯೂಬರ್ಸ್ಗಳಿಗೆ ಎಲ್ಪ್ ಆಗುತ್ತೆ, ಒಳ್ಳೆಯ ಒಂದು ಫೀಡ್ಬ್ಯಾಕ್ ಬಂತು ಅಂತಂದರೆ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ youtube ಲ್ಲಿ, ಆಯಿತಾ. ಸೊ ಫಸ್ಟು ನಾನು ನಿಮಗೆ ಆ ಒಂದು ಫೀಚರ್ ಏನು ಬರ್ತಾ ಇದೆ ಅನ್ನೋದನ್ನ ನಾನು ನಿಮಗೆ ಹೇಳ್ಬಿಡ್ತೀನಿ. ಸೊ ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ನೀವು ಇಲ್ಲಿ ನೋಡ್ಬೋದು. September 19, 2024 testing fixable community guidelines ಅಂತ ಇದೆ, ವೈಲೇಷನ್ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ we are testing a new feature that would allow creators to edit some of their content if it's been age restricted or removed due to certain community guidelines violation ಅಂತ ಅಂದ್ಬಿಟ್ಟು. If the problematic portions of the video are addressed, the age restriction will be removed or the video will be put back on YouTube ಅಂತ ಇದೆ. ಸೊ ಇಲ್ಲಿ ಎಲ್ಲ ಇದೆ. ಸೊ ನೀವು ಓದ್ಕೋಬೋದು ಬೇಕು ಅಂತಂದರೆ. ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ ನಾನು ನಿಮಗೆ ಸಿಂಪಲ್ಲಾಗಿ. ನೋಡಿ, ಇವಾಗ youtube ಲ್ಲಿ ನಾವೇನಾದರೂ ಬೇರೆಯವ್ರ ವಿಡಿಯೋ ಎತ್ಕೊಂಡು ನಮ್ಮ ಚಾನಲಲ್ಲಿ ಹಾಕೊಂಡ್ರೆ ಕಂಪ್ನಿಗಳು ಸ್ಟ್ರೈಕ್ ಕೊಡ್ತಾರೆ. ಅವರು ಯಾರು ಓನರ್ ಆಗಿರ್ತಾರೆ ಅವ್ರು ನಮಗೆ ಸ್ಟ್ರೈಕ್ ಕೊಡ್ತಾರೆ. ಆ ಒಂದು ವಿಡಿಯೋಗೆ ಸ್ಟ್ರೈಕ್ ಬಂದರೆ ಆ ಒಂದು ವಿಡಿಯೋನ youtube ಅವರು ಆಟೋಮೆಟಿಕಲಿ ರಿಮೂವ್ ಮಾಡ್ತಾರೆ youtube ಇಂದ. ಫಸ್ಟ್ ಕೆಲಸ ಅದನ್ನು ಮಾಡ್ತಾರೆ. ನಿಮ್ಮ ವಿಡಿಯೋ ಶೋ ಆಗಲ್ಲ, ಯಾರಿಗೂ ತೋರಿಸಲ್ಲ, ನೀವು ಕೂಡ ಪ್ಲೇ ಮಾಡೋಕ್ಕೋಗಲ್ಲ, ಪ್ಲೇ ಮಾಡೋಕ್ಕಾಗಲ್ಲ, ವಿಡಿಯೋ ಟೇಕ್ ಡೌನ್ ಅಂತ ಬಂದ್ಬಿಡುತ್ತೆ ನಿಮ್ಗೆ ನೋಟಿಫಿಕೇಷನ್. ಬಟ್ ಇವಾಗ ಏನಾಗುತ್ತೆ ಅಂತಂದರೆ, ಸೊ ಆಮೇಲೆ ಅದು ವಿಡಿಯೋ ಟೇಕ್ ಡೌನ್ ಆದಮೇಲೆ ನಿಮ್ಮ ಚಾನಲ್ಗೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ. ನಿಮ್ಗೆ ಗೊತ್ತಿರೋಂಗೆ 90 ಡೇಸ್ ಒಳಗಡೆ 3 ಸ್ಟ್ರೈಕ್ ಬಂದರೆ ನಿಮ್ಮ ಒಂದು ಚಾನಲ್ ಡಿಲೀಟ್ ಆಗುತ್ತೆ, ಆಯಿತಾ. ಇವಾಗ ಇದ್ರ ಚಿಂತೆ ಇಲ್ಲ, ಆಯಿತಾ. ಯಾಕೆ ಅಂತಂದರೆ ಈಗ ಈ ಒಂದು ಟೆಸ್ಟಿಂಗ್ ನಾನು ಹೇಳಿದ್ನಲ್ಲ, ಆ ಒಂದು ಟೆಸ್ಟಿಂಗ್ನ ಮಾಡ್ತಾ ಇದ್ದಾರೆ, ಆಯಿತಾ. ಇದರಿಂದ ಏನಾಗುತ್ತೆ ಅಂತಂದರೆ, ಈಗ ನಿಮಗೆ ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ಅಂತ ಅಂದ್ಕೊಳ್ಳಿ, ನಿಮ್ಮ ವೀಡಿಯೋಗೆ ಏನೋ ಒಂದು ಮಿಸ್ಟೇಕ್ ಮಾಡಿರ್ತೀರ, ಅಲ್ಲಿ ಆ ಒಂದು ವೀಡಿಯೋದಲ್ಲಿ ಯಾವ ಟೈಮಲ್ಲಿ ಮಿಸ್ಟೇಕ್ ಮಾಡಿದ್ದೀರಾ ಆ ಒಂದು ಟೈಮ್ನ ತೋರಿಸ್ತಾರೆ. ಓಕೆ, ಸೊ ನೀವು ಆ ಒಂದು ಟೈಮು, ಈಗ ಎಕ್ಸಾಂಪಲ್ ಇವಾಗ ನಾನು 1 ನಿಮಿಷದಿಂದ 2 ನಿಮಿಷದ ತನಕ ಏನೋ ಕಾಪಿರೈಟ್ ಕಂಟೆಂಟ್ ಯೂಸ್ ಮಾಡಿದ್ದೀನಿ ಅಂದ್ಕೊಳ್ಳಿ. ಆವಾಗ ನಾನೇನು ಮಾಡ್ತೀನಿ, 1 ನಿಮಿಷದಿಂದ 2 ನಿಮಿಷ ಇರುವಂಥ ಒಂದು ಡ್ಯೂರೇಷನ್ ಏನಿದೆ ಅದನ್ನು ನಾನು ಕಟ್ ಮಾಡ್ಕೊಳ್ಳೋ ಆಪ್ಷನ್ ನನಗೆ ಬರುತ್ತೆ. ಕಾಪಿರೈಟ್ ಬಂದಿರೋ ವೀಡಿಯೋಗೆ ಕಟ್ ಮಾಡಿಕೊಂಡು ಅದನ್ನು ನಾನು ಪಬ್ಲಿಷ್ ಮಾಡ್ತೀನಿ, ಅಂದರೆ ಸೇವ್ ಮಾಡ್ತೀನಿ. ಸೇವ್ ಮಾಡಿದ ತಕ್ಷಣ ಆಟೋಮೆಟಿಕಲಿ youtube ಅವರು ಆ ಒಂದು ವೀಡಿಯೋನ ಪುಟ್ ಬ್ಯಾಕ್ ಮಾಡ್ತಾರೆ, ಅಂದರೆ ವಾಪಸ್ ಹಾಕ್ತಾರೆ. ಸ್ಟ್ರೈಕು ಹೊಂಟೋಗುತ್ತೆ, ಸ್ಟ್ರೈಕ್ ಇರಲ್ಲ ಆವಾಗ ನಿಮಗೆ.
ಅರ್ಥ ಆಯ್ತಾ ಗೈಸ್? ಅಂದರೆ ನಿಮಗೆ ಬಂದಿರೋ ಸ್ಟ್ರೈಕ್ ಏನಿದೆ, ಆ ಸ್ಟ್ರೈಕ್ ಯಾಕೆ ಬಂದಿದೆ, ಯಾವ ಪೋರ್ಷನಲ್ಲಿ ನಿಮಗೆ ಪ್ರಾಬ್ಲಮ್ ಆಗಿದೆ, ಆ ಒಂದು ಪೋರ್ಷನ್ನ ನೀವು ರಿಮೂವ್ ಮಾಡಿಬಿಟ್ರೆ ಸೊ ನಿಮಗೆ ಸ್ಟ್ರೈಕ್ ಆಟೋಮೆಟಿಕಲಿ ರಿಮೂವ್ ಆಗಿಬಿಡುತ್ತೆ. ಅಲ್ಲಿಗೆ ನೀವು ಕಾಪಿರೈಟ್ ಸ್ಟ್ರೈಕಿಂದ ಬಚಾವಾದಂಗೆ ಅಲ್ವಾ? ಈಗೇನು ಮಿಸ್ಟೇಕ್ ಆಗಿಬಿಡುತ್ತೆ, ಯಾರಿಗೂ ಗೊತ್ತು. ಈಗ ನಾವೇನು ಬೇಕು ಬೇಕು ಅಂತ ಮಾಡ್ತೀವ? ಇಲ್ಲ, ಮಿಸ್ ಆಗಿರುತ್ತೆ. ಅದನ್ನು ಸರಿ ಮಾಡಿಕೊಂಡ್ರೆ ಆ ಸ್ಪಾಟಲ್ಲೇ ನಿಮಗೆ ವೀಡಿಯೋ ಬ್ಯಾಕಿಗೆ ಬಂದ್ಬಿಡುತ್ತೆ, ಅಂದರೆ ವೀಡಿಯೋ ಪ್ಲೇ ಆಗುತ್ತೆ. ಸೊ ಈ ಚಿಂತನೆ ಇವಾಗ ನೀವು ಬಿಡ್ಬೋದು. ಇವಾಗ ಯೂಟ್ಯೂಬಲ್ಲಿ ಅಂದರೆ copyright strike, community guideline strike, ಈ ಭಯ ಇರ್ತೈತಿ ಎಲ್ರಿಗೂ ಕೂಡ, ನಾವೇನಾದ್ರು ತಪ್ಪು ಮಾಡಿಬಿಟ್ರೆ ಏನಾರು ಆಗ್ಬಿಟ್ರೆ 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 ಅಂತ. ಸೊ ಇವಾಗ ಅದರ ಚಿಂತೆ ಬೇಡ, ಸದ್ಯಕ್ಕೆ ಬೇಡ. ಅಂದರೆ ಸ್ವಲ್ಪ ದಿನ ಇನ್ನೂ ಇದು ಬಂದಿಲ್ಲ, ಟೆಸ್ಟ್ ಮಾಡ್ತಾ ಇದ್ದಾರೆ, ಓಕೆ, ಎಕ್ಸ್ಪಿರಿಮೆಂಟ್ ಮಾಡ್ತಾ ಇದ್ದಾರೆ. ಇದು ಬಂದಮೇಲೆ ನೀವು ಆಟ ಆಡ್ಬೋದು. ಅಂದರೆ ಆಟ ಆಡ್ಬೋದು ಅಂದರೆ ಸೊ ಅದರಿಂದ ಬಚಾವ್ ಆಗ್ಬೋದು ಅಲ್ವಾ? ಸೊ ಮಿಸ್ಟೇಕ್ಸ್ ಎಲ್ಲರೂ ಮಾಡ್ತಾರೆ ಲೈಫಲ್ಲಿ, ಸೊ ಅದರಿಂದ ಬಚಾವ್ ಆಗ್ಬೋದು. ಸದ್ಯಕ್ಕೆ ಇದು ಬಂದಿಲ್ಲ, ಇವಾಗ ಈ ಮಿಸ್ಟೇಕ್ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಈಗ ಯಾವುದು ನಿಮಗೆ ವಾಪಸ್ ವೀಡಿಯೋ ಗಿಡಿಯೋ ಎಲ್ಲ ವಾಪಸ್ ಹಾಕಲ್ಲ ಆಯಿತಾ. ಸ್ಟ್ರೈಕ್ ಬಂದರೆ ಸ್ಟ್ರೈಕೇ ಅದು. ಸೊ ಇದು ಬರೋ ತನಕ ಸ್ವಲ್ಪ ವೆಯ್ಟ್ ಮಾಡಿ, ಇದನ್ನು ಟೆಸ್ಟ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಈ ಒಂದು update ನಿಮ್ಗೆ ಇಷ್ಟ ಆಗುತ್ತಾ ಆಗಲ್ವಾ ಅನ್ನೋದನ್ನ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಹೇಗನ್ನಿಸ್ತು ಈ ಒಂದು ವೀಡಿಯೋ ಅಂತಲೂ ಕೂಡ ಹೇಳೋದನ್ನು ಮರಿಬೇಡಿ. Thank you so much guys video ನೋಡಿದ್ದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Love you all.